ನಮಸ್ಕಾರ, ನಾನು ಶುಭಾ. ಕೈಯಲ್ಲಿ ಮುಟ್ಟದೀರಾ ಎಷ್ಟೇ ತೆಂಗಿನಕಾಯಿ ಇರಲಿ ಬಿಡಿ, ನೀವು ತುರ್ಕೋಬೋದು ಅಂತ ಟ್ರಿಕ್ಸ್ ತಂದಿದ್ದೀನಿ. ಮೊದಲನೇ Tips ಪಲಾವ್ ಎಲೆ. ಪಲಾವ್ ಎಲೆ ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಇದ್ದೇ ಇರುತ್ತಲ್ಲ, ಒಂದು ಸ್ವಲ್ಪ ಪಲಾವ್ ಎಲೆ ತಗೊಂಡು ಮುರಿದ್ಬಿಟ್ಟು ಇದ್ರ ಮೇಲೆ ದೇವ್ರ ಪೂಜೆಗೆ ಬಳಸೋ ಅಂಥ ಕರ್ಪೂರ ಒಂದು ಪುಡಿ ಮಾಡಿ ಹಾಕ್ಕೊಬಿಡಿ. ಮತ್ತು ಹಚ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಈ ಥರ ನೀವು ಹಚ್ಕೊಳ್ಳೋದ್ರಿಂದ ಸಂಜೆ ಟೈಮಲ್ಲೇ ಇದನ್ನು ಮಾಡಬೇಕು. ಮನೆಯಲ್ಲಿ ಪಾಸಿಟಿವಿಟಿಯಿಂದ ಕೂಡಿರುತ್ತೆ ಮತ್ತು ಈ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಆರೋದ್ಮೇಲೆ ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ನೀವು ರೂಮಲ್ಲಿ ಹಾಲಲ್ಲಿ ಇಟ್ಬಿಟ್ಟಿದ್ದೀರಂದರೆ ಮನೆಯಲ್ಲಿ ಸಣ್ಣ ಸಣ್ಣ ಕೀಟಗಳು, ಈ ಸೊಳ್ಳೆ, ನೊಣ ಇವೆಲ್ಲ ಬರ್ತಾ ಇರುತ್ತಲ್ಲ, ಇವು ಬರೋದಿಲ್ಲ ಈ ಸ್ಮೆಲ್ಗೆ. ಯಾರಿಗೆ ಕೆಮಿಕಲ್ ಪ್ರಾಡಕ್ಟ್ ಬೇಡ ಅನ್ನೋರು ಇದನ್ನು ಟ್ರೈ ಮಾಡಿ. ಸೆಕೆಂಡ್ Tips, ಒಂದು ಹೆಂಚು ಇಕ್ಕೊಂಡಿದ್ದೀನಿ ಕಬ್ಬಿಣ ಅದು. ಇದ್ರ ಮೇಲೆ ಅರಿಶಿನ 1 ಟೇಬಲ್ ಸ್ಪೂನು, ಟೀ ಪುಡಿ 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹುರ್ಕೋಬೇಕು. ಗ್ಯಾಸು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಹುರ್ಕೊತಾ ಇದ್ದರೆ ಇದು ಕಪ್ಪಗಾಗ್ಬಿಟ್ಟು ಕೆಂಡದ ಥರ ಕಾಣಿಸುತ್ತೆ. ನೋಡಿ, ನಾನು ಹುರಿತಾನೇ ಇದ್ದೀನಿ ಮತ್ತು ಕಪ್ಪಗಾಗ್ತಾ ಇದೆಯಲ್ಲ, ಪೂರ್ತಿ ಕಪ್ಪಗಾಗ್ಬಿಟ್ಟು ನಿಮ್ಗೆ ಕೆಂಡ ಕಾಣಿಸ್ಬೇಕು ನೋಡಿ. ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಪೂರ್ತಿ ತಣ್ಣಗಾದ್ಮೇಲೆ ಒಂದು ಬಟ್ಲೊಳಗೆ ಹಾಕ್ಕೊಬಿಡಿ. ಇದನ್ನು ಬಟ್ಲಿಗೆ ಹಾಕ್ಕೊಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೋಬೇಕು. ನೋಡಿ, ಒಂದು ಚೂರು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಲ್ಲ, ಮತ್ತು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಪೇಸ್ಟ್ ಮಾಡಿಕೊಂಡು, ನಾವಿವಾಗ ಕೆಮಿಕಲ್ ಪ್ರಾಡಕ್ಟು ಏರ್ ಕಲರ್ ಬಳಸ್ತೀವಲ್ಲ, ಅದ್ರ ಬದಲು ನ್ಯಾಚುರಲಾಗಿ ಈ ಥರ ಹೇರ್ ಡೈ ನಾವು ಮನೆಯಲ್ಲೇ ಮಾಡ್ಕೊಂಡು ಅಪ್ಲೈ ಮಾಡ್ತಾಯಿದ್ರೆ ಒಂದೇ ಸತಿಗೆ ರಿಸಲ್ಟ್ ಬರಲ್ಲ. ಕ್ರಮೇಣ ನೀವು ಮಾಡ್ತಾಯಿದ್ದೀರಂದರೆ ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ನಿಮ್ಮ ಕೂದಲಿಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನೀವು ಸುಟ್ಟುಬಿಟ್ಟು ಪೌಡ್ರ್ ಮಾಡ್ಕೊಂಡು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೋಬೋದು. ಮತ್ತು ನಿಮ್ಗೆ ಯಾವಾಗ ಬೇಕೋ ಆವಾಗ ಕಲಿಸ್ಬಿಟ್ಟು ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಹೇರ್ ವಾಶ್ ಮಾಡ್ಕೊಳ್ಳಿ ಯಾವುದನ್ನು ಶಾಂಪೂಲ್ಲಿ. ಈ ಥರ ವಾರಕ್ಕೆ ಒಂದು ಟೈಮ್ ಮಾಡಿದ್ದೀರಂದರೆ ಕ್ರಮೇಣ ಬಿಳಿ ಕೂದಲು ಕಪ್ಪಾಗುತ್ತೆ. ಮೂರನೇ Tips ಪೇಪರ್. ಸಾಮಾನ್ಯವಾಗಿ ಮಕ್ಕಳದು ನೋಟ್ಬುಕ್ದು ಪೇಪರ್ ಇದ್ದೇ ಇರುತ್ತಲ್ಲ, ಈ ಥರ ಒಂದು ಪೇಪರ್ ತಗೊಂಡಿದ್ದೀನಿ ಎರಡು. ಇದಕ್ಕೆ ನಾನು ಶಾಂಪೂ, ನಿಮ್ಮ ಮನೇಲಿ ಬಳಸೋ ಯಾವುದೇ ಶಾಂಪೂ ತಗೋಬೋದು. ನಾನು ಕ್ಲಿನಿಕ್ ಪ್ಲಸ್ ತಗೊಂಡಿದ್ದೀನಂತ ನೀವು ಕ್ಲಿನಿಕ್ ಪ್ಲಸ್ ತಗೋಬೇಕಂತೇನಿಲ್ಲ. ನಿಮ್ಮ ಮನೇಲಿ ನೀವು ಬಳಸ್ತಾ ಇರ್ತೀರಲ್ಲ ಯಾವುದೇ ಶಾಂಪೂನು, 1 ರೂಪಾಯಿ ಒಂದು ಶಾಂಪೂನು ಎರಡೂ ಪೇಪರ್ ಮೇಲೆ ಹಾಕ್ಬಿಟ್ಟು ಸೇಮ್ ನಾನು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಲ್ಲ, ಹಿಂಗೆ ಮಾಡಿಕೊಂಡು ಬಿಸಿಲಲ್ಲಿ ಇಟ್ಬಿಡಿ ಈ ಪೇಪರ್ನು. ಇವಾಗಂತೂ ಸಾಮಾನ್ಯವಾಗಿ ಬಿಸಿಲು ಜಾಸ್ತಿ ಬೀಳ್ತಾಯಿದೆ, ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು. ನೋಡಿ, ಒಂದು 5 ನಿಮಿಷ ಬಿಟ್ಟಿದ್ದೆ ನಾನು ಅಷ್ಟೇ, ಫುಲ್ ಡ್ರೈ ಆಗಿಬಿಟ್ಟಿದೆ. ಮತ್ತು ಇದನ್ನು ಕಟ್ ಮಾಡ್ಕೋಬೇಕು, ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಇವಾಗ ಪೇಪರ್ ಹ್ಯಾಂಡ್ ವಾಶ್ಗಳಂತೂ ಬರ್ತಾ ಇರುತ್ತೆ. ಇವಾಗ ನಾವೆಲ್ಲನ ದೂರ ಹೋಗ್ತಾ ಇದ್ದೀವಿ, ಇಲ್ಲ ಮಕ್ಕಳಿಗೆ ಸ್ಕೂಲ್ಗೆ ನಾವು ಸೋಪ್ ಕಳ್ಸೋಕ್ಕಾಗಲ್ಲ. ಸೋಪ್ ಯೂಸ್ ಮಾಡಿದ್ಮೇಲೆ ಮತ್ತು ಬ್ಯಾಗಲ್ಲಿ ಇಟ್ಕೊಳ್ಳೋಕ್ಕೂ ನೀರು ನೀರಾಗಿರುತ್ತೆ, ಇಟ್ಕೊಳ್ಳೋಕ್ಕಾಗಲ್ಲ. ಇದನ್ನಾದರೆ ನೀವು ಕ್ಯಾರಿ ಮಾಡ್ಬೋದು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿದ್ದೀರಂದರೆ ನೀವು ಎಲ್ಲನ ಹೋಗುವಾಗ ಅಲ್ಲಿ ಹ್ಯಾಂಡ್ ವಾಶ್ಗೆ ಯೂಸ್ ಆಗುತ್ತೆ. ಮತ್ತು ಮಕ್ಕಳು ಅಷ್ಟೇ ಸ್ಕೂಲಲ್ಲಿ ಅವ್ರಿಗೆ ಸೋಪ್ ಕಳ್ಸೋಕ್ಕಾಗಲ್ಲ, ಈ ಥರ ಪೇಪರ್ ನೀವು ಜಾಮಿಟ್ರಿ ಬಾಕ್ಸಲ್ಲಿ ಹಂಗೆ ಇಟ್ಬಿಟ್ಟಿದ್ದೀರಂದರೆ ಅವ್ರಿಗೆ ಹೇಳಿದ್ರೆ ಅವರು ಹ್ಯಾಂಡ್ ವಾಶ್ ಮಾಡ್ಕೊತಾರೆ. ನೋಡಿ, ನಾನು ಈ ಥರ ಬಾಕ್ಸಲ್ಲಿ ಸ್ಟೋರ್ ಮಾಡಿಬಿಡ್ತೀನಿ. ಮಕ್ಕಳಿಗೆ ಸ್ವಲ್ಪ ಬ್ಯಾಗಲ್ಲಿ ಇಡ್ತೀನಿ, ಮತ್ತು ಎಲ್ಲನ ಹೋಗುವಾಗ ನಾವು ಯೂಸ್ ಮಾಡ್ಕೊತೀವಿ. ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ನೋಟ್ಬುಕ್ ಪೇಪರ್ ಇದ್ದೇ ಇರುತ್ತೆ, ಶಾಂಪೂ ಇದ್ದೇ ಇರುತ್ತಲ್ವ. ನಾವು ಇದನ್ನು ಆನ್ಲೈನಲ್ಲಿ ತಗೋಬೇಕಂದ್ರೆ ಜಾಸ್ತಿ ಆಗುತ್ತೆ. ಸಿಂಪಲ್ಲಾಗಿ ಮನೆಯಲ್ಲಿರೋದ್ರಲ್ಲೇ ನಾವು ಈ ಥರ ಪೇಪರ್ ಹ್ಯಾಂಡ್ ವಾಶ್ ಮಾಡಿಕೊಂಡು ಮಕ್ಕಳಿಗೂ ಕೊಡ್ಬೋದು, ನಾವು ಎಲ್ಲನ ಹೋಗುವಾಗ ಎತ್ಕೊಂಡು ಹೋಗ್ಬೋದು. ಟ್ರೈ ಮಾಡಿ. ಲಾಸ್ಟ್ Tips ಇದು, ತೆಂಗಿನಕಾಯಿ ಮೊದಲು ನೀವು ಒಡೆಯೋ ಫಸ್ಟು ನೀರಲ್ಲಿ ತೊಳೆದುಕೊಬಿಡಬೇಕು. ಮತ್ತು ತೋರಿಸ್ತಾ ಇದ್ದೀನಿ ನೋಡಿ, ಮೂರು ಕಡೆ ಗೆರೆ ಬಂದಿರುತ್ತಲ್ಲ, ಈ ಥರ ಗೆರೆ ಬಂದಿರೋ ಹತ್ರ ಮಧ್ಯದಲ್ಲಿ ಎಲ್ಲಿ ಜಾಸ್ತಿ ಗ್ಯಾಪ್ ಇರುತ್ತೋ ಅಲ್ಲಿ ಕರೆಕ್ಟಾಗಿ ನೀವೊಂದು ಸ್ಪೂನಲ್ಲಿ ಇಲ್ಲ ಮ್ಯಾಶರಲ್ಲಿ ಈ ಥರ ಹೊಡಿಬೇಕು. ಅಲ್ಲಿ ಎಲ್ಲಿ ಕರೆಕ್ಟಾಗಿ ಹೊಡಿತೀರೋ ಅಲ್ಲಿ ರೌಂಡಾಗಿ ಕರೆಕ್ಟಾಗಿ ಹೊಡಿಯುತ್ತೆ ನೋಡಿ. ಮತ್ತೆ ಮ್ಯಾಶರಲ್ಲಿ ನಾನು ಹೊಡಿತಾನೇ ಇದ್ದೀನಿ. ಕರೆಕ್ಟಾಗಿ ಅಲ್ಲಿ ಎಲ್ಲಿ ಸೀಳಿರುತ್ತೋ ಅಲ್ಲಿ ಹೊಡೆದಿದ್ದೀರ ಅಂದರೆ ರೌಂಡಾಗಿ ಕರೆಕ್ಟಾಗಿ ಬರುತ್ತೆ. ಕೊಬ್ಬರಿನೂ ಸಿಪ್ಪೆಯಿಂದ ಸಪ್ರೇಟ್ ಮಾಡಬೇಕಂದ್ರೆ ನೀವು ಫ್ರೀಝರಲ್ಲಿ ಇಟ್ಬಿಡಿ. 10 ನಿಮಿಷ ಇಟ್ಟಿದ್ದೀರಂದರೆ ಸಾಕು. ಮತ್ತು ಚಾಕುವಲ್ಲಿ ಸ್ವಲ್ಪ ಸಿಪ್ಪೆ ಕೊಬ್ಬರಿ ನಿಂಗೆ ಅಂದಿದ್ದೀರಂದರೆ ಬಂದುಬಿಡುತ್ತೆ. ಮತ್ತು ಸಿಪ್ಪೆ ತೆಗೆದ್ಕೊತಾ ಇದ್ದೀನಿ ನಾನು, ಬ್ರೌನ್ ಪಾರ್ಟ್ ಬೇಡ ಅಂತ ತೆಗಿತಾ ಇದ್ದೀನಲ್ವ. ನಿಮ್ಗೆ ಅಕಸ್ಮಾತಾಗಿ ನಮಗೆ ಇರಲಿ ಅನ್ನೋರು ಬಿಟ್ಬಿಡಿ. ನಾನು ನೀಟಾಗಿ ಆ ಮೇಲೆ ಇರೋ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟೆ. ಇವಾಗ ಕೆಲ್ಸಕ್ಕೆ ಹೋಗೋಗೆ ಅವ್ರಿಗೇನಾಗುತ್ತೆ, ಡೈಲಿ ಅವ್ರಿಗೆ ಸಾಂಬಾರಿಗಾಗಲಿ ಪಲ್ಯಕ್ಕಾಗಲಿ ಕೊಬ್ಬರಿ ತುರಿ ಬೇಕಾಗಿರುತ್ತೆ. ಅವ್ರು ಏನು ಮಾಡಬೇಕಂದ್ರೆ ಈ ಥರ ಮಾಡಿಬಿಡ್ಬೇಕು. ನಿಮಗೆ ವಾರಕ್ಕೆ ಎಷ್ಟು ಬೇಕು, ಒಂದು ತೆಂಗಿನಕಾಯಿ ಬೇಕಾ ಇಲ್ಲ 2 ತೆಂಗಿನಕಾಯಿ ನಿಮಗೆ ಬೇಕಾಗಿದ್ದರೆ ಮೇಲೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಈ ಥರ ಮಿಕ್ಸಿ ಜಾರ್ಗೆ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡಿಬಿಟ್ಟು ರುಬ್ಕೊಂಬರ್ಬೇಕು. ಇದನ್ನು ನೀವು ಯಾವ್ದಾನ ಏರ್ಟೈಟ್ ಬಾಕ್ಸಲ್ಲಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿದ್ದೀರಂದರೆ ಫ್ರೀಝರಲ್ಲಿ ವಾರ 15 ದಿನ ಆಗಲಿ ಬಿಡಿ, ಒಂದು ಕೊಬ್ಬರಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಸ್ಟೋರ್ ಮಾಡ್ಕೊಂಡು ಇಟ್ಕೊಬಿಡಿ. ನಿಮ್ಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ಎಷ್ಟು ಕೊಬ್ಬರಿ ಬೇಕಾದರೂ ನೀವು ಈ ಥರ ತುರಿದು ಎತ್ತಿಕ್ಕೋಬೋದು. ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.